ಹಾವೇರಿಯಲ್ಲಿ ಮಳೆ ಆರ್ಭಟಿಸಿದೆ. ಗುಡುಗು ಸಹಿತ ಆಲಿಕಲ್ಲು ಮಳೆಗೆ ಜನರು ಕಂಗಾಲಾಗಿ ಹೋಗಿದ್ದಾರೆ. ಸುಮಾರು 1 ಗಂಟೆಗಳ ಕಾಲ ನಿರಂತರವಾಗಿ ಮಳೆ ಸುರಿತಾ ಇದೆ. ಹಾವೇರಿ, ದೇವಗಿರಿ, ಅಕ್ಕಿಆಲೂರು ಸೇರಿ ಹಲವೆಡೆ ಮಳೆಯಾಗಿದೆ. ಎತ್ತಿನಹಳ್ಳಿ ಬಳಿ ಉರುಳಿ ಬಿದ್ದಿದೆ ಬೃಹತ್ತಾಗಿರುವಂತಹ ಮರಗಳು. 1 ಗಂಟೆಯಿಂದ ರಸ್ತೆ ಸಂಚಾರ ಕಂಪ್ಲೀಟ್ ಆಗಿ ಬಂದಾಗಿದೆ. ನೋಡ್ತಾ ಇದ್ದ ದೃಶ್ಯಗಳಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಕಳೆದ 1 ಗಂಟೆಯಿಂದ ಭಾರೀ ಮಳೆ ಸುರಿತಾ ಇದೆ. ಗುಡುಗು ಸಹಿತ ಆಲಿಕಲ್ಲು ಕೂಡ ಅಲ್ಲಿ ಬಿದ್ದಿದ್ದಾವೆ. ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ದೇವಗಿರಿ, ಕೋಳೂರು, ಹಾಗೆಯೇ ಗಣಜೂರು, ಕಳಸೂರು, ಅಕ್ಕಿ ಆಲೂರು, ಆಡೂರು, ಕುಳೇನೂರು ಎಲ್ಲ ಭಾಗದಲ್ಲೂ ಕೂಡ ಮಳೆರಾಯನ ಆರ್ಭಟ ಜೋರಾಗಿದೆ. ಅಂದರೆ ಇದು ಅಕಾಲಿಕ ಮಳೆ. ಕೆಲವು ಕಡೆಗಳಲ್ಲಿ ಅವಾಂತರಗಳು ಕೂಡ ಸೃಷ್ಟಿಯಾಗಿದ್ದಾವೆ. ಇನ್ನು ಅಲ್ಲಿ ಫುಟ್ಪಾತ್ ಬಳಿ ಇರುವಂಥ ವ್ಯಾಪಾರಸ್ಥರು ಕೂಡ ಕಂಗಾಲ ಹೋಗ್ಬಿಟ್ರು. ಅದರ ಜೊತೆಗೆ ವ್ಯಾಪಾರ ವಹಿವಾಟಿಗೂ ಕೂಡ ತೊಂದರೆ ಉಂಟಾಯಿತು.